ಹಲೋ ಫ್ರೆಂಡ್ಸ್, ಇವತ್ತು ನೆನ್ನೆ ಹೇಳ್ದಂಗೆ ನೆನ್ನೆ ಏನು ಪ್ಲಾನ್ ಮಾಡಿರ್ಲಿಲ್ಲ, ಇವತ್ತು ತಗೊಂಡೋಗ್ತಾ ಇದೀವಿ. ಇವತ್ತು ಬೇರೆ ಡ್ರೈವರ್ ಇದ್ದಾರೆ ಕಾರ್ತಿಕ್ ಅಂತ, ಅವರೂ ಅಷ್ಟೇ, ಅವ್ರ ತಮ್ಮನೇ ಇವ್ರು. ಇವತ್ತು ಇಲ್ಲೇ ಹತ್ರದಲ್ಲಿ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಇವತ್ತು ಸ್ವಲ್ಪ ಜಾಸ್ತಿ ವಿಂಡೋಗಳು ಇದಾವೆ, ನಿನ್ನೆ ಸ್ವಲ್ಪ ಕಮ್ಮಿ ಇತ್ತು. ಇವತ್ತು ಇಲ್ಲೇ ಅಡಕಮನಹಳ್ಳಿ ಹತ್ರ ಹೋಗ್ತಾ ಇದೀವಿ. ಶ್ರೀನಿವಾಸ ಲೇಔಟ್ ಎಲ್ಲ ಐತೆ ಅಂತ ಗೊತ್ತಿಲ್ಲ, ಎಲ್ಲಿರ್ಬಹುದು.
ನಿನ್ನೆ ಸಂಜೆ ಹೋಗ್ಬೇಕಿತ್ತಲ್ಲ, ಪ್ಲಾನ್ ಚೇಂಜ್ ಆಗಿದೆ, ಮಾರ್ನಿಂಗ್ ಬೆಳಗ್ಗೆ ಆಗಿದೆ.
ಹಾ, ಇವಾಗ ಹನ್ನೊಂದ್ ಗಂಟೆ ಹನ್ನೊಂದು ಮುಕ್ಕಾಲ್ ಆಗೈತೆ, ಹನ್ನೊಂದು ಕಾಲ ಇಲ್ಲ ಹನ್ನೊಂದುವರೆ ಆಗೈತೆ.
ಹಾ,
ಇವಾಗ ಹೋಯ್ತಾ ಇದೀವಿ. ಇದು ಯಾವ್ದಂತ ರೋಟೆ ರೂಟೆ ಗೊತ್ತಿಲ್ಲ. ಅದ್ ಯಾವ್ದೋ ಇದಂದ್ರು ಶ್ರೀನಿವಾಸ ಅದೇನೋ ಗೋಡನ್ ಅಂದ್ರಪ್ಪ, ಎಲ್ಲ ಇದೆ ಅಂತ ಗೊತ್ತಾಗ್ತಿಲ್ಲ.
ಶ್ರೀನಿವಾಸ ಇದೆ.
ಹಾ ಇದೆ. ಹಾ, ಇವಾಗ ಲೊಕೇಶನ್ ಬಂದ್ವಿ. ಅವರು ಸೈಟ್ ಇನ್ಚಾರ್ಜ್ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದ್ಬಿಟ್ಟು ಅವರು ಮೆಟೀರಿಯಲ್ ಚೆಕ್ ಮಾಡ್ತಾರೆ. ಮೆಟೀರಿಯಲ್ ಚೆಕ್ ಮಾಡಾದ್ಮೇಲೆ ಅದೇ ಬಿಲ್ಡಿಂಗ್ ಒಳಗಡೆ ಅನ್ಲೋಡ್ ಮಾಡ್ಬಿಟ್ಟು ಹೋಗ್ಬೇಕು. ಹೋಗ್ಬಿಟ್ಟು ತಿರ್ಗಾ ಪ್ರೊಫೈಲ್ ಹಾಕೊಂಬರ್ಬೇಕಂತ ಹೇಳಿದ್ದಾರೆ. ಅದನ್ನು ನೋಡ್ಬೇಕಿನ್ನ, ಪ್ರೊಫೈಲಿಗೆ ಕಳಿಸ್ತಾರ ಇಲ್ವಾ ಅಂತ. ಪ್ರೊಫೈಲಿಗೆ ಕಳ್ಸಿದ್ರೆ ಹಂಗೆ ಈ ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ. ಏನಂದೆ ಅಣ್ಣ? ಪಕ್ಕ?
ಓಕೆ, ಪಕ್ಕ.
ಹಾ ಪಕ್ಕ ಈ ಲಾಗಲ್ಲೇ, ಇಲ್ಲಾಂದ್ರೆ ನೆಕ್ಸ್ಟ್ ಲಾಗು. ಬಂದು ಒಂದೂವರೆ ಅವರ್ ಆಗೈತೆ. ಅವ್ರು ಇನ್ನ ಐದ್ ನಿಮಿಷ ಐದ್ ನಿಮಿಷ ಅಂತ ಹೇಳ್ತಾನೆ ಅವ್ರೆ. ಇನ್ನು ಎಲ್ಲಿ ಅನ್ಲೋಡ್ ಮಾಡ್ಬೇಕಂತಾನೆ ಹೇಳ್ತಿಲ್ಲ ಅವ್ರು. ಇನ್ನು ಏನಂತ ಕತೆ ಗೊತ್ತಿಲ್ಲ. ನಮ್ಮ ಅಣ್ಣ ಅವ್ರು ಹೋಗಿ ಕೇಳ್ಕೊಂಬಂದ್ರು. ಹಾ ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಹೇಳ್ತಾನೆ ಅವ್ರು. ಇನ್ನ ಬರೋದು ಇನ್ನ ಅವ್ರು ಎಲ್ಲಿ ಕಾಣ್ಸಂಗೆ ಇಲ್ಲ. ಒಂದೂವರೆ ಅವರ್ ಆಯ್ತು ಬಂದು. ತಿರ್ಗಾ ಹೋಗೋರೆ ಕೇಳ್ಕೊಂಬರಕ್ಕೆ. ನೋಡೋಣ ಏನ್ ಕೇಳ್ತಾರ ಏನ್ ಕತೆ ಅಂತ. ಎಲ್ಲಿರೋದು ಅಂತ ಗೊತ್ತಿಲ್ಲ. ಎಲ್ಲ ಚೆನ್ನಾಗಿದೆ ಗೋಡನ್ ಏನೋ ಕಟ್ತಾವ್ರೆ, ಇನ್ನ ಏನ್ ಕತೆ ಅಂತ ಗೊತ್ತಿಲ್ಲ. ಹೋಗ್ ನಾನು ಹೋಗ್ ಬರ್ತೀನಿ, ಕೇಳ್ತೀನಿ ಹೋಗಿ. ಅದ ಇದೂನು ನಮ್ ತರದ್ದೇ ಕಂಪ್ನಿನೇನೆ ಇದೂನು. ಅದೇ ಇಲ್ಲೇ ಇಲ್ಲೇ ಅಡಕಮನಹಳ್ಳಿ ಹತ್ರ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಐತೆ. ಯಾವ್ದೋ ದೊಡ್ಡದು ಚಿಕ್ಕದ ದೊಡ್ಡದು ಮೀಡಿಯಂ ಆಗೈತೆ, ಕಂಪ್ನಿ ತರ ಮಾಡ್ತಾವ್ರೆ. ಆಂಜನೇಯ ದೇವಸ್ಥಾನ ಅಲ್ಲಿ ಬ್ಲೂ ಕಲರ್ ಶೆಡ್ ತರ ಕಾಣಿಸ್ತೈತಲ್ಲ, ಅದೇ ಆಂಜನೇಯ ದೇವಸ್ಥಾನ. ನಮ್ ಗಾಡಿ ನೋಡ್ರಿ ಇಲ್ಲಿ ನಿಂತೈತಿ ಇಲ್ಲಿ. ಇನ್ನು ಅವ್ರು ತಡೀರಿ ತಡೀರಿ ಐದ್ ನಿಮಿಷ ಐದ್ ನಿಮಿಷ ಅಂತ ಹೇಳ್ತಾವ್ರೆ. ಇನ್ನ ಏನ್ ಕತೆ ಅಂತ ಗೊತ್ತಿಲ್ಲ.
ನಮ್ಗಂತೂ ಹೊಟ್ಟೆ ಹಸಿತೈತೆ, ಆಲೇ ಒಂದು ಗಂಟೆ ಆಯಿತು, ಹೊಟ್ಟೆ ಸರಿಯಾಗಿ ಹಸಿತೈತಿ. ಇವಾಗ ಜಲ್ದಿ ಅನ್ಲೋಡ್ ಮಾಡಿ ತಿರ್ಗಾ ಪ್ರೊಫೈಲ್ ಹಾಕೊಂಬರಕ್ ಬೇರೆ ಹೋಗ್ಬೇಕಂತ ಹೇಳ್ತವ್ರೆ. ನಮ್ಮ ಅಣ್ಣವ್ರು ನೋಡ್ರಿ ಇಲ್ಲಿ ನಿಂತ್ಕೊಂಡವ್ರು, ಅವ್ರು ಕಾಯ್ತವ್ರೆ, ಅವರು ವೆಯ್ಟ್ ಮಾಡ್ರಿ ವೆಯ್ಟ್ ಮಾಡ್ರಿ ಅಂತ ಹೇಳ್ತವ್ರೆ. ಇನ್ನ ಏನ್ ಗಾಡಿ ಹಿಂದೆ ಹಾಕ್ರಿ ಅಂತ ಹೇಳವ್ರೆ. ಹಾ ಬಾರಣ, ಗಾಡಿ ಇವಾಗ ಹಿಂದೆಗಡೆ ಹಾಕ್ರಿ ಅಂತ ಹೇಳವ್ರೆ. ಇನ್ನ ನೋಡ್ಬೇಕು ಎಲ್ಲಿ ಇಳಿಸ್ಬೇಕು ಏನ್ ಕತೆ ಅಂತ. ಹಂಗೆ ರಿವರ್ಸ್ ಹೊಡಿತೇ ಇಲ್ಲಿ ಒಳಗಡೆಗೆ ಹೋಗ್ಬಿಟ್ಟು ಕಟ್ಟೋಡಿ. ನೋಡ್ರಿ ಗಾಡಿ ಇವಾಗ ಒಳಗಡೆ ಹಾಕ್ತಿವಿ. ಬಾ ಬಾ ಬಾ, ಫುಲ್ ಕಟ್ಟೋಡಿ ಇವಾಗ. ಬಾ ಬಾ ಬಾ, ಇನ್ನೊಂದ್ ಸ್ವಲ್ಪ ಬಾ ಬಾ, ಇನ್ನೊಂದ್ ಸ್ವಲ್ಪ ಬಾ ಬಾ ಬಾ. ಹಾ ಸಾಕ್ ಬಿಡು, ಸಾಕು. ಇವಾಗ ಅನ್ಲೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಅನ್ಲೋಡ್ ಮಾಡ್ಬಿಟ್ಟು ತಿರ್ಗಾ ಪ್ರೊಫೈಲ್ ತರಕ್ ಹೋಗ್ಬೇಕು. ಹಂಗಲ್ಲ ಹಿಂಗೆ ಉಲ್ಟಾ ಹಿಡ್ಕೊ. ಹಾ ಹಂಗೆ ಹಿಡ್ಕೊ ಹಿಂಗೆ. ಇವಾಗ ಜಲ್ದಿ ಜಲ್ದಿ ಅನ್ಲೋಡ್ ಮಾಡ್ಬಿಟ್ಟು ಊಟ ಮಾಡಕ್ ಹೋಗ್ಬೇಕು, ಟೈಮ್ ಆಗ್ಬಿಟ್ಟೈತೆ. ಜಲ್ದಿ ಜಲ್ದಿ ಅನ್ಲೋಡ್ ಮಾಡ್ತೀವಿ. ಅನ್ಲೋಡ್ ಮಾಡ್ಬಿಟ್ಟು ಸಿಗ್ತೀನಿ, ಬಾಯ್. ಹಾ ಇವಾಗ ಯಾವ ತರ ಅನ್ಲೋಡ್ ಮಾಡ್ತೀವಿ ಅಂತ ಒಂದ್ಸತಿ ನೋಡ್ರಿ.
ಈ ಥರ ಅನ್ಲೋಡ್ ಮಾಡಬೇಕು. ಅನ್ಲೋಡ್ ಆಯ್ತು ಫುಲ್ಲು. ಇಲ್ಲಿ ಮತ್ತೆ ಬರೀ ತೋರಿಸ್ತೀನಿ, ಇಲ್ಲಿ ಮತ್ತೆ ಇಲ್ಲಿ ಇಟ್ಟಿದ್ದೀವಿ. ಅನ್ಲೋಡ್ ಆಗೈತಿ. ಇವಾಗ ಫೋಟೋ ತೆಗ್ದ್ಬಿಟ್ಟು ನಮ್ಮ ಮ್ಯಾನೇಜರಿಗೆ ಕಳಿಸ್ಬಿಟ್ಟು ಈಗ ಹೊರಡೋದೆ. ಹೋಗ್ಬಿಟ್ಟು ತಿರ್ಗಾ ಪ್ರೊಫೈಲ್ಗೆ ಹೇಳೋರೆ, ಪ್ರೊಫೈಲ್ ತಗೊಂಬಂದ್ರೆ ಬರ್ತೀವಿ, ಇಲ್ಲಾಂದ್ರೆ ಫಸ್ಟು ಊಟ ಮಾಡೋಣ. ಊಟ ಮಾಡಿಬಿಟ್ಟು ಆಮೇಲೆ ನೋಡೋದ. ಲೋಡೆಲ್ಲ ಮುಗೀತು, ಇವಾಗ ಹೋಯ್ತಾ ಇದೀವಿ. ಇವಾಗ ಹೋಗಿ ಊಟ ಮಾಡಬೇಕು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇದೇ ಥರ ವಿಡಿಯೋಗೆ.